ಮುಖಂಡರು ಆದಂತ ಶಿವಲಿಂಗೇಗೌಡ್ರೆ, ಮಹೇಶ್ ಅವರೇ, ಶಂಕರಣ್ಣವರೇ, ಕಿಶೋರ್ ಅವರೇ, ವಿಕ್ಕಿ ಅವರೇ ಮತ್ತು ಇಲ್ಲಿ ಬಂದಿರತಕ್ಕಂಥ ಈ ಹೋಬಳಿಯ ಎಲ್ಲ ಹಿರಿಯರೇ, ತಾಯಂದಿರೇ, ಎಲ್ಲರಿಗೂ ಈ ಜಿಲ್ಲೆ ವಿಚಾರ ಎಂಟ್ರಾಗ್ತಿದ್ದಾಗ ಈ ಪಾರ್ಲಿಮೆಂಟ್ ಇಪ್ಪತ್ತೆಂಟು ಕ್ಷೇತ್ರ ಒಂಥರ ಆದ್ರೆ ಇಪ್ಪತ್ತೇಳು ಈ ಕ್ಷೇತ್ರ ಒಂಥರ. ಲೇ ಇಲ್ಲೇನಾರ ಬಂದು ಕಾಂಗ್ರೆಸ್ನವು ಅವ್ರಿಗೆ ಹೇಳ್ತಾರೆ ಹೆಂಗೋ ಎದ್ರಿಕೊಂಡು ನೋಡಿ. ಇವತ್ತೆರಡು ಜನ ಪೊಲೀಸು, ನಾಳೆ ಜನತಾದಳದ ಮೀಟಿಂಗ್ ಆಗ್ಲಿ ಪೊಲೀಸು ಸುತ್ತುವರೆದಿರುತ್ತೆ. ಸ್ವಲ್ಪ ಎಲ್ಲ ಎಲ್ಲೋ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಈ ಜಿಲ್ಲೆಯ ಈ ಜಿಲ್ಲೆಯ ಜನನ ತಬ್ಲಿಗಳ ತರ ಇಟ್ಟಿದ್ದಾರೆ ರಾಜಕೀಯದಲ್ಲಿ. ಅದರಲ್ಲೂ ವಿಶೇಷವಾಗಿ ದಂಡಿನಹಳ್ಳಿ ಹೋಬಳಿ ಒಂದ್ ರೀತಿ ತಾತ್ಸಾರ ಮನೋಭಾವದಿಂದ ನೋಡ್ತಾರೆ. ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ತಗೊಂಡೋದ್ರೆ ಬಡವ ತಗೊಳಕ್ಕೆ ಪಾಪ ಯಾರ್ದಾರ ಶಿಫಾರಸ್ ಬೇಕಾ ಆ ಕಡೆಯವ್ರದ್ದು. ಅಕ್ಕಿ ಅಕ್ಕಿ ತಗೊಳಕ್ ಹೋದ್ರೆ ಶಿಫಾರಸ್ ಬೇಕಾ ಆ ಕಡೆ ಯಾರು ಪಾಪ. ಶುಗರ್ ಫ್ಯಾಕ್ಟ್ರಿ ಕಬ್ಬು ಹೊಡಿಬೇಕಾದ್ರೆ ಇವರ ರಹದಾರಿ ಬೇಕು. ಎಲ್ಲ ಸಾಲ ಬ್ಯಾಂಕಲ್ಲಿ ಸಾಲ ತಗೊಳ್ತಾ ಇರ್ಬೇಕು. ಮೊನ್ನೆ ಅರ್ಜಿ ಹಾಕಕ್ಕೆ ಬಿಡಲಿಲ್ಲ ಶಿವಲಿಂಗೇಗೌಡ್ರೆ ಡೈರಿಗೆ ಈ ಜಿಲ್ಲೆ ಒಳಗೆ. ನಮ್ಮೂರಲ್ಲೆಲ್ಲ ಹೋಗಿ ಅರ್ಜಿ ಕೊಟ್ಟಿಲ್ಲ. ಇನ್ನು ಇದಕ್ಕಿಂತ ನಾವು ಕಾಯೋಣ ನೋಡೋಣ ಅಂದ್ರೆ ಕೆಟ್ಟ ಕಾಲ ಒಟ್ಟಾಗಿದೆ. ನಾನು ಕೂಡ ಸೇರಿ ಆ ತಪ್ಪನ್ನು ಕೂಡ ನಾನು ನಾನು ಪಾತ್ರಧಾರ. ಸಾಕಾಗಿ ನಾವು ಬಂದಿರೋರು ಅಲ್ಲಿಂದ ಬೇಡ ಈ ಸಹವಾಸು ಅಂತ. ಏನಿಲ್ಲದೆ ಇದ್ರು ಗೌರವ ಇರ್ಬೇಕಲ್ರಿ, ಮರ್ಯಾದೆ ಇರ್ಬೇಕಲ್ರಿ. ದಯಮಾಡಿ ಬಹಳ ಸಲ ಜನ ಏನು ಅಂದ್ರಲ್ಲಿ ಸೀಟ್ನ ಅವ್ರು ಹೇಳ್ದವ್ರಿಗೆ ಕೊಟ್ಟು ಬಿಡ್ತಾರೆ, ಇವು ಅವಕ್ಕೆ ಭಾಷಣ ಮಾಡಕ್ಕೆ ಬರಕಲ್ಲ ಬಿಡ್ಲ ಅಂತಂದ್ರು. ಈ ಸಲ ಆ ಥರ ಇಲ್ಲ. ಬಹಳ ಅಜ್ಮಾಯಿಸಿ ಭಾರಿ ಲೆಕ್ಕಾಚಾರ ಹಿಡಿದು ನನ್ನಂತರೆಲ್ಲ ಏನೇ ಬಾಯಿ ಬಿಡ್ಕೊಂಡ್ರು ಇಲ್ಲಿ ನಾಡಿನ ಹಿಡಿದು ಈ ಜಿಲ್ಲೆಯ ವಕ್ತಾರರಾಗಿ ಪುಟ್ಟಸ್ವಾಮಿಗೌಡರು ಈ ರಾಜ್ಯದ ಅಧಿಕಾರ ಸೂತ್ರನ ವೀರೇಂದ್ರ ಪಾಟೀಲ್ ಕಾಲದಲ್ಲಿ ಹಿಡಿದಿದ್ರು. ಪಾಪ ಆ ಅನುಪಮ ಅವರು ಎರಡು ಸಲ ಹೆಣ್ಮಗಳು ಪಾಪ ಅಸಹಾಯಕರಾಗಿ ಈ ತಾಲೂಕಿನಾದ್ಯಂತ ಎಲ್ಲರ ಮನೆ ಬಾಗಿಲನ್ನ ಸುತ್ತಿ ಸೋತಿದ್ದಾರೆ. ಈ ಸಲ ಈ ನಮ್ಮ ಶ್ರೇಯಸ್ಸು ಕ್ಯಾಂಡಿಡೇಟ್ ಅಂತ ಲೆಕ್ಕಿರಲ್ಲ ಜನಕ್ಕೆ, ಲೆಕ್ಕಿದ್ರಾದ್ರೆ ಎಣಿಕೆನೆ ಬೇರೆ ಆಗದು. ಏನೋ ಹಾಕೋನಪ್ಪ ಈ ಹುಡುಗ ಹೆಂಗೋ ಏನೋ ಅನ್ನೋ ಭಯ, ಆ ಭಯ ಇಲ್ಲದೆ ಓಟ್ ಹಾಕಿದ್ರೆ ಎರಡೂವರೆ ಸಾವಿರದಲ್ಲಿ ಸೋಲೋದಲ್ಲ, ಇಪ್ಪತ್ತೈದು ಸಾವಿರದಲ್ಲಿ ಗೆಲ್ತಿದ್ರು. ಶ್ರೇಯಸ್ ಈ ಸಲ ನೋಡಿ ಭೂತ ಇಟ್ಟು ಎಣಿಕೆ ಆದ ದಿನ, ಈ ಸಲ ಭೂತ ಇಟ್ಟು ಎಣಿಕೆ ಆದ ದಿನ ದಂಡಿನಹಳ್ಳಿಲಿ ಹೆಂಗ್ ಬಡಿತಾರೆ, ದುದ್ದದಲ್ಲಿ ಹೆಂಗ್ ಬಡಿತಾರೆ, ಹಳೆಕೋಟೆಲಿ ಹೆಂಗ್ ಬಡಿತಾರೆ, ಶಾಂತಿ ಗ್ರಾಮದಲ್ಲಿ ಹೆಂಗ್ ಬಡಿತಾರೆ, ಹೊಳೆನರಸೀಪುರ ಕಸ್ಬಾದಲ್ಲಿ ಹೆಂಗ್ ಬಡಿತಾರೆ. ದಯಮಾಡಿ ತಮ್ಮೆಲ್ಲರಿಗೂ ವಿನಂತಿ ಮಾಡ್ತೀನಿ, ಒಟ್ಟಾಗಿದೆ ಯಾರ್ಯಾರಿಗೆ ಕೊಡ್ಬೇಕು ಒಂದ್ ಮನೆಗೆ ನೆಂಟರು ಮಕ್ಕಳು ಮರಿ ಎಲ್ಲರಿಗೂ ಅಧಿಕಾರ ಕೊಟ್ಟಾಗದಲ್ಲ. ಈ ತಪ್ಪಲಿ ಪಾಪ ಎರಡು ಸಲ ಇವರು ಸೋತದೆ, ಎರಡೂವರೆ ಸಾವಿರದಲ್ಲಿ ಇವನು ಸೋತವನೇ ಅಂದ್ರೆ ನಾವು ಇನ್ನೂ ನಾವು ಯೋಚನೆ ಮಾಡಬಾರ್ದು. ಶಿವಲಿಂಗೇಗೌಡರ ಜೊತೆಗೆ ಈ ಸಲ ಧೈರ್ಯವಾಗಿ ಶ್ರೇಯಸ್ ಪಟೇಲ್ನ ಡೆಲ್ಲಿಗೆ ಕಳಿಸುವಂತ ಕೆಲಸನ ನಾವೆಲ್ಲ ಮಾಡಬೇಕು. ಶಿವಲಿಂಗೇಗೌಡರು ಕೂಡ ಹೋರಾಟ ಮಾಡಿ ರಾಜಕೀಯಕ್ಕೆ ಸ್ವಂತ ಶಕ್ತಿಯಿಂದ ಬಂದವರು. ಅವರ ನೇತೃತ್ವದಲ್ಲಿ ಇವತ್ತು ಜಿಲ್ಲೆಯಲ್ಲಿ ಹೋರಾಟ ನಡೀತದೆ. ಇಂಥ ಸಂದರ್ಭದಲ್ಲಿ ನಾವು ಒಬ್ಬ ವಿದ್ಯಾವಂತ ಇದ್ದಾನೆ ಶ್ರೇಯಸ್ ಪಟೇಲು, ಆ ಮನೆ ಎಲ್ಲೋ ಒಂದ್ ಕಡೆ ತಬ್ಲಿ ತರ ಬಿಡಬೇಕು ಅಂದ್ರೆ ಈ ಹುಡುಗನ ಆರು ವರ್ಷ ಇದ್ದಾಲೆ ಅವ್ರ ಅಪ್ಪನ ಕಳ್ಕೊಂಡಿರೋ ತಬ್ಲಿ ಇದು. ಯಾಕೆ ಎಂಟೆಂಟರ್ಗೋ ಓಟ್ ಹಾಕಿದ್ವಿ, ಈ ತಬ್ಲಿಗೆ ಹಾಕಕ್ಕೆ ನಾವು ಇನ್ನು ಕೈ ಹಿಂದು ಮುಂದೆ ನೋಡ್ಬೇಡಿ. ಇದರಲ್ಲಿ ದಳ ದಳ ಬಿಜೆಪಿ ಅಂತ ಮಾಡಬೇಡಿ, ಬಿಜೆಪಿ ಅಂತ ಲೆಕ್ಕ ಹಾಕ್ಬಿಡಿ. ಈ ಪುಟ್ಟಸ್ವಾಮಿಗೌಡರ ಕೂಸು ಈ ರಾಜ್ಯದಲ್ಲಿ ಎಲ್ಲೂ ಕೂಡ ಇಂಥ ನಿಮ್ಮೂರಲ್ಲಿ ಮಾಡಿರೋ ಲಿಫ್ಟ್ ಇರಿಗೇಷನ್ ಎಲ್ಲೂ ಮಂಜೂರು ಮಾಡಿಲ್ಲ. ಅದನ್ನ ಮಾಡಿದವರು ದಿವಂಗತ ಪುಟ್ಟಸ್ವಾಮಿಗೌಡರು ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಒಂದು ಸಾವಿರ ಬೆಡ್ ಹಾಸ್ಪಿಟಲ್ನ ಹಾಸನ ಜಿಲ್ಲೆಗೆ ಮಂಜೂರಾತಿ ಮಾಡಿಸ್ಕೊಟ್ಟಿದ್ರು ಹೆಲ್ತ್ ಮಿನಿಸ್ಟರ್ ಆದಾಗ ಪುಟ್ಟಸ್ವಾಮಿಗೌಡರು. ದಯಮಾಡಿ ಅವರ ಆತ್ಮಕ್ಕೆ ಶಾಂತಿ ಕೊಡೋದ್ರ ಜೊತೆಗೆ ಈ ಜಿಲ್ಲೆಯಲ್ಲಿ ನೊಂದಿರ್ತಕ್ಕಂಥ ಜನರೆಲ್ಲರಿಗೆ ಒಂದು ಧೈರ್ಯ, ಪ್ರಜಾಪ್ರಭುತ್ವದಲ್ಲಿ ನಾವು ಬದುಕಲಿಕ್ಕೆ, ನಾವು ಪಾಲ್ಗೊಳ್ಳಿಕ್ಕೆ ಅಂತಕ್ಕಂಥ ಒಂದು ವಿಶ್ವಾಸ ಬರುತ್ತೆ. ಈ ಸಲ ಅತ್ಯಂತ ಅಧಿಕ ಮತದಿಂದ ಖಂಡಿತ ಬರೆದ್ ಮಡಿಕಳಿ. ನಾನು ಆರ್ ಬಿ ಫಾರಂ ಇಸ್ಕೊಂಡಿರೋನು, ಸೋತಿರೋನು, ನಾಲ್ಕು ಸಲ ಸೋತಿರೋನು, ಮೂರು ಸಲ ಗೆದ್ದಿರೋನು, ಏಳು ಬಿ ಫಾರಂ ಏಳು ಬಿ ಫಾರಂ ಇಸ್ಕೊಂಡಿರೋನು ನಾನು. ನನಗೂ ಸ್ವಲ್ಪ ನಾಡಿ ಗೊತ್ತಿದೆ. ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಶ್ರೇಯಸ್ ಪಟೇಲ್ಗೆ ಲೀಡ್ ಬರುತ್ತೆ ಹತ್ತರಿಂದ ಇಪ್ಪತ್ತು ಇಪ್ಪತ್ತೈದು ಸಾವಿರ. ಅತಿ ಅತಿ ಹೆಚ್ಚು ಅತಿ ಹೆಚ್ಚು ಲೀಡ್ ಬರುತ್ತೆ. ಹೊಳೆ ನರಸೀಪುರ ಚನ್ನರಾಯಪಟ್ಟಣ ಅನ್ನೋ ನೆನಪು ಇರಲಿ ಅಂತಕ್ಕಂಥ ಮಾತನ್ನ ಹೇಳಿ ಈ ಶ್ರೇಯಸ್ ಪಟೇಲ್ ಅವರನ್ನ ಗೆಲ್ಲಿಸಿ ವಿಧಾನಸೌಧದ ಮೆಟ್ಟಿಲಿನ ಮೂಲಕ ಪಾರ್ಲಿಮೆಂಟ್ ಮೆಟ್ಟಿಲು ಹತ್ತಿ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ಖರ್ಗೆ ಈ ಕರ್ನಾಟಕ ರಾಜ್ಯದ ಯಾವುದೇ ಕ್ಯಾಬಿನೆಟ್ ಸಚಿವರ ಹತ್ರ ಯಾವ ಫೈಲ್ವೇ ಈ ಹೊಳೆ ನರಸೀಪುರದ್ದು, ದಂಡಿನಲ್ಲಿದ್ದು, ಹಾಸನ ಜಿಲ್ಲೆದು ನಿಲ್ಲಲ್ಲ. ಫೈಲ್ಗೆಲ್ಲ ಇವರು ವಾರಿಸ್ತಾರೆ ಅಂತ ನಮ್ಮ ಶಿವಲಿಂಗೇಗೌಡರು ಶಿವಲಿಂಗೇಗೌಡರು ಕೂಡ ಕರ್ಕೊಂಡು ಇವರೆಲ್ಲ ಶಕ್ತಿ ಸಾಮರ್ಥ್ಯವನ್ನು ಕೊಡ್ತಾರೆ. ದಯಮಾಡಿ ಈ ಕಂಪ್ನಿ ಮಗನ ನೀವು ಈ ಸಲ ಗೆಲ್ಲಿಸಿ ನಿಮ್ಮೆಲ್ಲರ ಆಶಯ ಕೊಡ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ.